ಹಲೋ ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಮನೋವಿಜ್ಞಾನದ ಪಂಥಗಳ ಬಗ್ಗೆ ನಿಮಗೆ ತಿಳಿಸ್ತೀನಿ. ಮನೋವಿಜ್ಞಾನ ಪ್ರಾಚೀನತೆಯಿಂದ ಪ್ರಸ್ತುತದವರೆಗೆ, ಅಂದರೆ ಆಧುನಿಕತೆಯೆಡೆಗೆ ಬೆಳೆದು ಬಂದಂತಹ ಹಾದಿಲಿ ಅನೇಕ ಪಂಥಗಳು ಉಗಮ ಆಯ್ತವೆ. ಅವುಗಳಲ್ಲಿ ಅವುಗಳಲ್ಲಿ ಮನೋವಿಜ್ಞಾನದ ಬಗ್ಗೆ ತಮ್ಮದೇ ಆದ ನಿಲುವನ್ನು ಪ್ರತಿಯೊಂದು ಪಂಥವೂ ಸಹ ಹೊಂದಿರ್ತವೆ. ಅಂಥ ಪಂಥಗಳಲ್ಲಿ ಪ್ರಮುಖವಾಗಿ ಆರು ಪಂಥಗಳಿವೆ. ಅವು ಯಾವ್ಯಾವಪ್ಪ ಅಂತಂದರೆ, ಮೊದಲನೇದಾಗಿ ರಚನಾತ್ಮಕ ಪಂಥ. ಈ ರಚನಾತ್ಮಕ ಪಂಥವನ್ನು ಪ್ರತಿಪಾದಿಸಿದವರು ಯಾರಪ್ಪ ಅಂದರೆ will will Helm Wundt ಮತ್ತು ಟಿಚ್ನರ್ ಅನ್ನೋರು ಈ ರಚನಾತ್ಮಕ ಪಂಥವನ್ನು ಪ್ರತಿಪಾದಿಸ್ತಾರೆ. ಮತ್ತು ಎರಡನೇದಾಗಿ ಕ್ರಿಯಾತ್ಮಕ ಪಂಥ. ಕ್ರಿಯಾತ್ಮಕ ಪಂಥ ಇದನ್ನು ಪ್ರತಿಪಾದಿಸಿದವರು ಯಾರು ಅಂದರೆ William James and John Dewey ಅನ್ನೋರು. ಮೂರನೇದಾಗಿ ಗೆಸ್ಟಾಲ್ಟ್ ಪಂಥ. ಈ ಗೆಸ್ಟಾಲ್ಟ್ ಪಂಥವನ್ನು ಪ್ರತಿಪಾದಿಸಿದವರು ಯಾರಪ್ಪ, ಅವರುಗಳಲ್ಲಿ ಪ್ರಮುಖರು ಯಾರ್ಯಾರು ಅಂತ ಅವರುಗಳಲ್ಲಿ ಪ್ರಮುಖರು ಯಾರ್ಯಾರಪ್ಪ ಅಂದರೆ Wertheimer, Kohler, Carl Krafft and Lewin ಅನ್ನೋರು ಗೆಸ್ಟಾಲ್ಟ್ ಪಂಥನ ಪ್ರತಿಪಾದಿಸ್ತಾರೆ. ಮತ್ತು ನಾಲ್ಕನೇದಾಗಿ ಮಾನವತಾವಾದಿ ಪಂಥ. ಈ ಮಾನವತಾವಾದಿ ಪಂಥವನ್ನು ಪ್ರತಿಪಾದಿಸಿದವರು ಅಬ್ರಹಂ ಮಾಸ್ಲೋ ಮತ್ತು ಕಾರ್ಲ್ ರೋಜರ್ ಅನ್ನೋರು. ಐದನೇದಾಗಿ ಮನೋವಿಶ್ಲೇಷಣಾ ಪಂಥ. ಮನೋವಿಶ್ಲೇಷಣಾ ಪಂಥದ ಪ್ರತಿಪಾದಕರು ಸಿಗ್ಮಂಡ್ ಫ್ರಾಯ್ಡ್ ಅನ್ನೋರು. ಆರನೇದಾಗಿ ಮತ್ತು ಕೊನೆಯದಾಗಿ ವರ್ತನವಾದಿ ಪಂಥದ ಪ್ರತಿಪಾದಕರು ಯಾರಪ್ಪ ಅಂತಂದರೆ ಎಲ್ರಿಗೂ ಗೊತ್ತಿರೋ ಹಾಗೆ ವ್ಯಾಟ್ಸನ್. ವ್ಯಾಟ್ಸನ್ರವರೇ ಅಲ್ವಾ ವರ್ತನ ವರ್ತನಾಶಾಸ್ತ್ರ, ಮನೋವಿಜ್ಞಾನವನ್ನು ವರ್ತನಾಶಾಸ್ತ್ರ ಅಂತ ಕರೆದವರು. ಆದ್ದರಿಂದ Watson, Pavlov, Skinner, Thorndike, Guthrie, McDougall ಎಂಬುವರು ವರ್ತನಾವಾದಿ ಪಂಥದ ಪ್ರತಿಪಾದಕರಾಗಿರ್ತಾರೆ ಫ್ರೆಂಡ್ಸ್. ಈ ಮನೋವಿಜ್ಞಾನದ ಪಂಥಗಳು ಮತ್ತು ಪ್ರತಿಪಾದಕರ ಬಗ್ಗೆ ಎಲ್ರಿಗೂ ಅರ್ಥ ಆಗಿದೆ, ತಿಳ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ಮತ್ತು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ವರ್ಷದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹೊಸ ಪಠ್ಯಪುಸ್ತಕಗಳ ಆನ್ಲೈನ್ ಲಿಂಕನ್ನು ಹಾಕಿರ್ತೀನಿ. ಆನ್ಲೈನ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಒಂದು ಒಂದನೇ ತರಗತಿಯಿಂದ ಹಿಡಿದು ಹತ್ತನೇ ತರಗತಿವರೆಗೆ ಯಾವ ಬುಕ್ಸ್ಗಳನ್ನ ಬೇಕಾದ್ರೂ ಡೌನ್ಲೋಡ್ ಮಾಡ್ಕೊಳ್ಳೋ ಆಪ್ಷನ್ ಇರುತ್ತೆ. ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಅಧ್ಯಯನವನ್ನು ಶುರು ಮಾಡಿ ಫ್ರೆಂಡ್ಸ್. ಮತ್ತು ಈ ಟಿ ಇ ಟಿ ಹೊಸ ಸಿಲೆಬಸ್ಸನ್ನು ಯಾರು ಡೌನ್ಲೋಡ್ ಮಾಡ್ಕೊಂಡಿಲ್ಲೋ ಅವರು ಬೇಕಾದರೆ ಈ ಡಿಸ್ಕ್ರಿಪ್ಷನ್ ಬಾಕ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಟಿ ಇ ಟಿ ಸಿಲೆಬಸ್ಸನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you friends.